ನೀವು ನೋಡುವ ದೇವಾಲಯಗಳು ಕೇವಲ ಗುಡಿಯಲ್ಲ, ಇವು ಶಕ್ತಿ ಕೇಂದ್ರಗಳು, ರಹಸ್ಯಗಳನ್ನು ಹೊಂದಿರುವ ಮಹಾಕ್ಷೇತ್ರಗಳು. ತುಳುನಾಡು ಭಕ್ತಿ, ಪಾವಿತ್ರ್ಯ, ಶಕ್ತಿಯ ಪರಾಕಾಷ್ಠೆಯ ತಾಣ. ಇದು ಕರ್ನಾಟಕದ ದಕ್ಷಿಣ ಕನ್ನಡ, ಉಡುಪಿಯ ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಇದೆ. ಇಲ್ಲಿ ಹಿಂದೂ ಸಂಪ್ರದಾಯದ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ಇಲ್ಲಿ ನಾಗದೋಷ ಪರಿಹಾರಕ್ಕಾಗಿ ಪ್ರಪಂಚದ ಎಲ್ಲೆಡೆಯಿಂದ ಭಕ್ತರು ಬರುವರು. ಅಲ್ಲಿ ಶಕ್ತಿಯ ಮಹತ್ವ ಏನು? ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ, ಇಲ್ಲಿ ಜೈನ ಕುಟುಂಬವೊಂದು ಸ್ವಾಮಿಯನ್ನು ಪೂಜಿಸುತ್ತದೆ. ಆದರೆ ಸ್ವಾಮಿ ಶಿವನೇ ಈ ಕ್ಷೇತ್ರ ಧರ್ಮವೇ ರಾಜನಾದ ಪವಿತ್ರ ಸ್ಥಳ ಉಡುಪಿಯ ಶ್ರೀಕೃಷ್ಣ ಮಠ. ಇಲ್ಲಿ ಶ್ರೀಕೃಷ್ಣನು ನವರಂಧ್ರದ ಮೂಲಕ ದರ್ಶನ ನೀಡುತ್ತಾರೆ. ಇದು ಮಧ್ವಾಚಾರ್ಯರ ಪಾವನ ಕ್ಷೇತ್ರ. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ, ಆದಿ ಶಂಕರಾಚಾರ್ಯರು ಇಲ್ಲಿಯೇ ದೇವಿಯ ದರ್ಶನ ಪಡೆದರು. ಶಕ್ತಿ, ಜ್ಞಾನ, ಭಕ್ತಿಯ ಮಹಾಶಕ್ತಿ ಕ್ಷೇತ್ರ. ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ, ಇಲ್ಲಿ ಶಿವನ ಆತ್ಮಲಿಂಗವನ್ನು ಪೂಜಿಸಲಾಗುತ್ತದೆ. ರಾಮಾಯಣ ಮತ್ತು ಮಹಾಭಾರತದಲ್ಲಿ ಉಲ್ಲೇಖಗೊಂಡಿರುವ ಪಾವನ ಸ್ಥಳ ಪೊಳಾಳಿ ರಾಜರಾಜೇಶ್ವರಿ ದೇವಸ್ಥಾನ. ಇಲ್ಲಿನ ದೇವಿಯ ವಿಗ್ರಹವು ಮಣ್ಣಿನ ವಿಗ್ರಹ. ಬ್ರಹ್ಮಕಲಶೋತ್ಸವವನ್ನು ಇಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಇದು ನಂದಿನಿ ನದಿಯಲ್ಲಿರುವ ಒಂದು ದ್ವೀಪದ ಮೇಲೆ ಸ್ಥಿತವಾಗಿದೆ. ಇಲ್ಲಿ ಯಕ್ಷಗಾನದ ಪ್ರದರ್ಶನಗಳು ವಿಶಿಷ್ಟವಾಗಿವೆ. ಕರಿಂಜೇಶ್ವರ ಮಹಾದೇವ ದೇವಸ್ಥಾನ, ಒಂದು ಸಾವಿರ ಅಡಿ ಎತ್ತರದ ಪರ್ವತದ ಮೇಲೆ ಈ ಶಿವಾಲಯ. ಇಲ್ಲಿ ಪ್ರಕೃತಿಯ ಸೌಂದರ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿ ಸಮೇತ ಪವಿತ್ರ ತಾಣ. ಈ ದೇವಾಲಯಗಳಲ್ಲಿ ಅಡಗಿರುವ ರಹಸ್ಯಗಳು ಮತ್ತು ವಿಶೇಷತೆಗಳನ್ನು ತಿಳಿಯಲು ಇಚ್ಛಿಸುತ್ತೀರಾ? ನೀವು ಈ ಪಾವನ ಕ್ಷೇತ್ರಗಳಿಗೆ ಭೇಟಿ ನೀಡಿದ ಅನುಭವವನ್ನು ಕಾಮೆಂಟ್ ಮಾಡಿ. ಈ ಪವಿತ್ರ ದೇವಾಲಯಗಳ ಪೈಕಿ ನಿಮಗೆ ಯಾವ ದೇವಸ್ಥಾನದ ಬಗ್ಗೆ ಹೆಚ್ಚು ತಿಳಿಯಲು ಇಚ್ಛೆ? ನಿಮ್ಮ ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗಳ ಆಧಾರದ ಮೇಲೆ ಮುಂದಿನ ವಿಡಿಯೋಗಳನ್ನು ತಯಾರಿಸುತ್ತೇವೆ.